ಹೇಳಿ ಏನಾಗಿದೆ ಹೇಳಿ ಸರ್ ಲಕ್ಷ್ಮಮ್ಮ ಅಂತ ಅಲ್ಲಿ ಬೇಕಾದ್ರೂ ಆಸ್ತಿ ಅವರಿಗೆ ಸಾವಿರದ ಒಂಬೈನೂರಷ್ಟು ಎಂಬನೇನು ಅವ್ರಿಗೆ ಮಾರಾಟ ಮಾಡಿದ್ರು ಅವ್ರಿಗೆ ಮಾರಾಟ ಮಾಡಿದಾಗ ಅವ್ರ ಪ್ರಾಪರ್ಟಿ ಹಾಗೆ ಇವ್ರಿಗೆ ಬೇ ಬೇರೆಯವರಿಗೆ ರಾಮಕೃಷ್ಣ ರಾಮಕೃಷ್ಣನವರು ಅವ್ರದ್ದೊಂದು ಪ್ರಾಪರ್ಟಿ ಅವ್ರಿಗೆ ಬೇರೆಯವ್ರಿಗೆ ಕೊಟ್ಟಿದ್ದು ಒಬ್ಬಂದೇ ಆಸ್ತಿ ಇದು ಇದನ್ನು ಈ ಥರ ಇದ್ದಾಗ ಹಿಂಗೆ ನಡ್ಕೊಂಡು ಬರ್ತಿದ್ರು ಅವರು ಮೈಸೂರಿನಲ್ಲಿದ್ದರು ಯಾರು ಲಕ್ಷ್ಮಣವರು ಅವರು ಟೀಚರ್ ಅವರು ನಮ್ಮ ತಂದೆಯೂ ಟೀಚರು ಅವರು ಅವರು ಸ್ನೇಹಿತರು ಅವ್ರಿಗೆ ವಯಸ್ಸಾಗಿರೋದ್ರಿಂದ ಇದಕ್ಕೆ ಇದನ್ನು ನೋಡ್ಕೊಳ್ಳೋಕ್ಕೋಸ್ಕರ ನನ್ನನ್ನು ಜಿ ಪಿ ಒರು ಎರಡು ಸಾವಿರದ ಇಪ್ಪತ್ತರಲ್ಲಿ ಫಸ್ಟ್ ಆಕ್ಟೋನಲ್ಲಿ ಮೈಸೂರು ಸಬ್ಸ್ಟ್ ಆಫೀಸ್ನಲ್ಲಿ ನನಗೆ ಜಿ ಪಿ ಒಡ್ರು ಮಾಡಿದ್ದೆ ನಾನು ಅಲ್ಲಿಂದ ಇದನ್ನ ಪ್ರಾಪರ್ಟಿಯನ್ನು ನೋಡ್ತಾ ಇದ್ದೆ ನೋಡ್ತಿದ್ದಾಗ ಏನಾಯಿತು ಅಂತಂದರೆ ಇವರು ಏಕಾಏಕಿ ಯಶೋ ಅವ್ರ ತಾಯಿಯವರು ಇದನ್ನು ಕಾಂಪೌಂಡ್ ಮಾಡಲಿಕ್ಕೆ ಹೊರ್ಟ್ರು ಹೊರಟಾಗ ಕಾಂಪೌಂಡ್ ಹಾಕೋ ದಿವಸ ಬಂದು ನಾನು ತಡೆದೇ ಅವ್ರ ತಂದೆ ಇದ್ದರು ತಂದೆ ಇದ್ದಾಗ ನಮ್ಮ ಪ್ರಾಪರ್ಟಿಗೆ ನೀವು ಯಾಕೆ ಹಾಕ್ತಿದ್ದೀರಿ ಅನ್ನೋದು ನಿಮ್ಮ ಹತ್ರ ಏನು ದಾಖಲಾತಿ ಕೊಡಿ ಅಂತ ನಾನು ಕೇಳಿದೆ ಅವರೇನು ಕೊಡಲಿಲ್ಲ ಅಂದರೆ ನಾನು ಬರವಳಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟೆ ಕಂಪ್ಲೇಂಟ್ ಕೊಟ್ಟರೂ ಆಗಲೂ ಏನು ಪ್ರಯೋಜನ ಆಗಲಿಲ್ಲ ಸಬ್ಇನ್ಸ್ಪೆಕ್ಟರು ಆಯಿತು ಹೋಗೋಣ ಅಂತ ಅಂದ್ರೆ ಯಾರು ಕಂಪ್ಲೇ ಕಾಂಪೌಂಡ್ ಮಾಡ್ತಾ ಇರೋರು ಅಂತ ಕೇಳಿದಾಗ ಇಂಥವ್ರು ಅಂತ ಹೇಳಿದಾಗ ಅವ್ರ ನಂಬರನ್ನು ಕೊಟ್ಟಾಗ ಅವರು ಏನು ಮಾತಾಡಿದ್ರು ಅವ್ರು ತುಂಬಾದರು ಅದಕ್ಕೆ ಅವ್ರೇನು ಮಾಡಿದ್ರು ದೇವರಾಜ್ ಅವರೇ ನೀವು ಒಂದು ಕೆಲಸ ಮಾಡಿ ಕೋರ್ಟಿಗೆ ಹೋಗಿ ಕೋರ್ಟಿಂದ ಆದೇಶ ಮಾಡ್ತಾ ಬನ್ನಿ ಅಂತ ಎರಡು ಸಾವಿರದ ಇಪ್ಪತ್ತರಿಂದ ನಾವು ಕೋರ್ಟಿಗೆ ಹೋದು ಕೋರ್ಟಿಗೆ ಎರಡು ಸಾವಿರದ ಇಪ್ಪತ್ತರಿಂದ ಕೋರ್ಟಿಗೆ ಹೋಗಿ ನ್ಯಾಯಾಲಯಕ್ಕೆ ಅವರು ಯಾವುದೇ ದಾಖಲಾತಿಗಳನ್ನು ಒದಗಿಸ್ಲಿಕ್ಕಾಗಲಿಲ್ಲ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರು ಏನೇನು ಕೇಳಿದ್ರು ಎಲ್ಲ ದಾಖಲಾತಿಗಳನ್ನು ನಾವು ಒದಗಿಸ್ತು ಆ ಆಧಾರದ ಮೇಲೆ ಈಗ ನಮಗೆ ಪ್ರಾಪರ್ಟಿಯನ್ನು ನಮ್ಮ ಜ ಇದಕ್ಕೆ ಕೋರ್ಟ್ ಆದೇಶ ಆಗಿದೆ ಸರ್ ಇದೆಲ್ಲ ಆದಮೇಲೆ ಮತ್ತೆ ನಾವು ಮಾನವೀಯತೆಯ ದೃಷ್ಟಿಯಿಂದ ಒಂದು ಅವರು ಒಂದು ಮೀಟಿಂಗ್ ಕರೀಲಿಕ್ಕೆ ಅಂತ ವಿಷಯನೂ ತಿಳಿಸ್ತು ಬರ್ತೀವಿ ಅಂತ ಅಂದರು ಬರಲಿಲ್ಲ ಅವ್ರು ಬರಲಿಲ್ಲ ನಾವು ನಿನ್ನೆ ಏನು ನೋಡೋಕ್ಕಾಗುತ್ತೆ ನಮ್ಮ ಪ್ರಾಪರ್ಟಿ ನಮಗೆ ಬೇಕಾದ್ರೆ ನಮ್ಮಂಥ ಬಡವ್ರದ್ದು ಆಸ್ತಿಯನ್ನು ಇವರು ಇದು ಮಾಡ್ತಾ ಇದ್ದಾರೆ ಅದನ್ನು ಯಾರು ಕಾಂಪೌಂಡ್ ಕಟ್ಕೊಂಡಿದ್ದಾರೆ ಕಾಂಪೌಂಡ್ ಕಟ್ಟಿದವರು ಯಶೋ ತಾಯಿ ಏನು ಏನವ್ರ ಹೆಸರು ಹಾಂ ಪುಷ್ಪ ಹ್ಞೂ ಆಮೇಲೆ ಇದು ಪಕ್ಕದಲ್ಲಿ ಫ್ರೆಡ್ ಹಾಕಿದ್ದಾರಲ್ಲ ಇವರು ನಟರಾಜು ಅಂತ ಹಾಂ ಇವರು ಒಂದು ಮೊದಲು ನ್ಯಾಯಾಲಯದಲ್ಲಿ ಏನು ತೀರ್ಮಾನ ಆಗಿದೆ ನ್ಯಾಯಾಲಯದಲ್ಲಿ ನಮ್ಮಂತೆ ಆಗಿದೆ ಹಾಂ ಅವರು ಯಾವುದೇ ಒಂದು ಎತ್ತು ಕೋರ್ಟ್ಗಳು ಹಾಜರಾಗ ಹಾಜರಾತಿ ಆಗಲಿಲ್ಲ ಮತ್ತು ಯಾವುದೇ ಒಂದು ದಾಖಲಾತಿಗಳನ್ನು ಕೊಡಲಿಲ್ಲ ಅದರಿಂದ ಎಲ್ಲ ದಾಖಲಾತಿಗಳು ನಮ್ಮ ಪರವಾಗಿ ಇದ್ದಿದ್ದರಿಂದ ನಮ್ಮಂತೆ ಎಲ್ಲ ಒಂದು ಯಾರಿಗೆ ನೋಟಿಸ್ ನೋಟಿಸು ಎಲ್ಲ ಹೋಗಿದೆ ನೋಟಿಸ್ ನೋಟಿಸ್ ನಾವು ಕಳಿಸಿದ್ದೀವಿ ಎರಡು ಜನ ಬಿಟ್ಟಿದ್ದಾರೆ ಅದರ ಜನ ಗೊತ್ತಿಲ್ಲ ಒಟ್ಟಾರೆ ಕೋರ್ಟ್ಗೆ ನಾನು ಎಷ್ಟೋ ಸರಿ ನಾನು ಆರ್ಗ್ಯುಮೆಂಟ್ ಹೋಗಿದ್ದೀನಿ ಹಿರಿಯಿಗೆ ಹೋಗಿದ್ದೀನಿ ಅವ್ರು ಯಾವತ್ತಕ್ಕೂ ಒಂದು ದಿವಸ ಬಂದಿಲ್ಲ ಅವರು ಕೋರ್ಟಿಗೆ ನೋಟಿಸ್ ಇಳಿಸಿದ್ರೆ ಆ ಬಾಗಿಲಿಗೂ ಮತ್ತೆ ಅದಾದ್ಮೇಲೆ ಕೋರ್ಟ್ ಆದರೆ ನೋಟಿಸ ಕಾಂಪೌಂಡು ಸೆಟ್ಟಿಗೆಲ್ಲ ನಾವು ಅವಾಗಲೇ ಅಂಟಿಸಿದ್ದೀವಿ ಪಬ್ಲಿಕಲ್ಲೇ ಅಂಟಿಸಿರೋದನ್ನು ನಾವೇನು ರಾತ್ರಿ ಹೊತ್ತೆ ಅಣಿಸಿಲ್ಲ ನಗಲತ್ತೆ ಬಂದು ಅಂಟಿಸಿದೀವಿ

ನಮ್ಮ ಚಿಕ್ಕಪ್ಪ ಫೋನ್ ಮಾಡಿದ್ವಿ ಜಾಗ ಬಿಡಪ್ಪ ಅವ್ರು ಬರ್ರಿ ಜಾಗ ಬಿಡಿ ಹೋಗಿದೆ